ಅಯ್ಯೋ ತಂದೆ.
ಅಗು ಬಾಯ್ ನೋಡ.
ಕಟ್ ಮಾಡ್ತೀನಿ. ತಂದ ತುಂಬ ಕಾರಿಕ ಬಟ್ಟು ತುಂಬ ಕಾರಿಕ ತಾರಾಬಾಯಿ ತನ್ ತನ್.
ಇನ್ನೊಂದು ಹಾಡು ಹಾಡ್ಲಾ?
ಮತ್ತೆ ಇನ್ನೊಂದು ಅಗ್ಗು ಕಟ್ ಮಾಡ್ತೀನಿ, ನಾನೇ ಮಾಡಲಿ.
ಇಲ್ಲ, ನೀ ಡ್ಯಾಡ ನಂಗೆ ಯಾಕೆ ಸರ್ಕಸ್ ಮಾಡ್ತೀಯ? ಮಾಡ್ತೇವಿ, bye bye.
Okay, bye bye, see you, take care. ಅಲ್ಲಿ ನೋಡಲ್ಲ, ಆನ್ ಮಾಡಿ ಬಂದಿದ್ಯಾ, ಹೋಗು ಬೇಗ.
ಚಂದಪ್ ಚಂದಪ್ ಚಲುವ, ಅತ್ತೊಂದ್ ಚಲ್ ಇತ್ತೊಂದ್ ಚಲ್, ಏನದಾಗು? ಅತ್ತೊಂದ್ ಚಲ್ ಇತ್ತೊಂದ್ ಚಲ್ ಹಾಡು.
ಅಯ್ಯೋ.
ಮುಗಿಯುವ ಕೈಯ ತನ್ನ ತನ್ನ ಮಕ್ಕಳು ನಿನ್ನ ಸೇವೆ ಮಾಡು, ತಪ್ಪಿದೆ ಒಪ್ಪಿಕೊ.
ಕಟ್ ಮಾಡೋಣ, ಮತ್ತೆ ಹಾಡ ಹಾಡ್ತಾನ ನೋಡವ.
ಹ್ಞೂ
ಏನ ರಿಂಗಾ ರಿಂಗಾ ರೋಸಸ್ ಅಂತ.
ಹ್ಞೂ ಮಮ್ಮ ಫೋನಲ್ಲಿ ಬ್ಯಾಟ್ರಿ ಇಲ್ವಲ್ಲ.
ಅಗು ಇನ್ನೊಂದ್ಸಲ ಹಾಡು, ಏನದು ರಿಂಗಾ ರಿಂಗಾ?
ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ.
ಅವರು ವಿಡಿಯೋ ಕಾಲಲ್ಲಿ ಇದ್ದಾರೆ, ಅಗ್ಗು ಕಟ್ಟ ಮಾಡುವಲ್ಲ.
ಟಣ್ಣಣ್ಣ ಅಣ್ಣ. ಅಗ್ಗು ಅಗ್ಗು, ನಾನೊಂದು ಸಾಂಗ್ ಆಡ್ಕೊಡ್ತೀನಿ ನೋಡಿ ನಿಂಗ. ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ.
ತಲೆ ಬಡ್ಕೋಕದು ಅಲ್ಲ,
ಟಂಟಂಟವನು ಟಂಟ.
ನಿನ್ನ ಕುರ್ಸಿದ ತಾ ತಿನ್ನೋದು, ನೀರು ಕುಡಿಯೋದು ಎಲ್ಲ.
ಓ ಮಗ ಎಲ್ಲ ಬರ್ತಾರೆ, ನಾವು ಎದ್ದಿ ಅಲ್ಲಿ ಟಾಯ್ಲೆಟ್ಗೆ ಹೋಗಕ್ಕೂ ಬಿಡ್ತಿಲ್ಲ. ಲೋ ಟಾಟಾ.
ನೀ ಕೂತಿದ್ ಕಡೆ ಎಲ್ಲ ಮಾಡ್ತೀಯಲ್ಲ, ನಾವ್ ಮಾಡಕ್ಕಾಯ್ತದ?
ಈಗ ನೋಡಿ ಪುನಃ ಎನರ್ಜಿ ತಗತಾವ ನೋಡು. ನೀರು ಕುಡಿದು ಕುಡಿದು ಒಂದೊಂದೇ ಸಾಂಗು ನಿಮ್ಮ ಸಾಂಗ್ಗಳು ಹೇಳ್ಕೊಟ್ಬಿಡೋರ, ನೆನ್ಪಿಸ್ಕ ನೆನ್ಪಿಸ್ಕ ಹೇಳ್ತವ್ರೆ. ಅಗ್ಗು ಇವತ್ತು ನೀನು ಅಗ್ಗು ಫಿಕ್ಸ್ ಆಗ್ಬಿಟ್ಟಿದ್ಯಾ ತಾನೇ, ಡಾಡಾಗೆ ಇವತ್ತು ಟಾರ್ಚರ್ ಕೊಡಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿದ್ಯಲ್ಲ. ಒಂದಾದ್ಮೇಲೆ ಒಂದು ಸಾಂಗ್ ಆಡ್ತಿದ್ಯಲ್ಲೋ, ನಾ ಕೇಳೇ ಇಲ್ಲ ನಿನ್ ಸಾಂಗ್ ಆಡೋ.
ನಾನು ಅತ್ತೊಂದು ಚೆಲ್ ಇತ್ತೊಂದು ಚೆಲ್ ಅಂತ.
ಹ್ಞೂ, ಎಲ್ಲ ಕಡೆ ಚೆಲ್ತೀನಿ. ಟಾಟಾ.
ಈಗ
ಕಟ್ ಮಾಡ್ತೀನಿ.
ಹಬ್ಬ ಕಟ್ ಮಾಡ್ತೀನಿ ಅಂತ ಮಾಡೋ ಮಾಡೋ ಮಾಡೋ, ಬೇಗ ಮಾಡು.
ಸಾಕಾತ. ಅಗ್ಗುಡ್ಡ ಅಗ್ಗು ಡ್ಯಾಡಾಗ ಇನ್ನೊಂದು ಹಾಡು ಕೇಳ್ಬೇಕಂತ.
ಏ ಇಲ್ಪ, ನೀನು ಆರಾಮು ರೆಸ್ಟ್ ಮಾಡು ಅಗ್ಗು. ಹಾಂ, ಟಾಟಾ. ಕಟ್ ಮಾಡ.
ನಾ ಆ್ಯಕ್ಚುಲಿ ಅಲ್ಲಿ ಒಳಗೆ ರೊಟ್ಟಿ ಮಾಡತ್ತಿದ್ದೆ ಅಂತಲೇ ನಾನು ನಿಂದು ವಿಡಿಯೋನ ಮಾಡ್ಕೊಲಿಲ್ಲ ಅಂದ್ರೆ ಎಷ್ಟು ಚೀರಾಡ ಆಡತ್ತಿದ್ದವ ಅವಾಗಿಂದ. ನನಗೆ ನಾನು ಬಿಡುದಿಲ್ಲ ತಡಿ ಅಂತ ನಾ ಅಡ್ಗೆ ಮಾಡಕ್ಕೆ ಹೋಗ್ಬಿಟ್ನಿ.
ಸಾಕಾಗೋಯ್ತು. ನೀನು ಕಿಲಾಡಿ, ಸರಿಯಾದ ಟೈಮಲ್ಲಿ ತಗ್ಲಾಕ್ಬಿಟ್ಟು ಹೊಂಟೈತಿ.
ನಾನು ನಕ್ ನಕ್ ಸಾಕಾಗತ್ತೈತಿ. ನೀ ಅಗ್ಗು ಸರಿ ಬಾಯ್ ಕಂದ, ಆಮೇಲೆ ಮಾಡ್ತೀನಿ ಅನ್ನವ, ರಿಂಗ ರಿಂಗ ರೋಸಸ್ ಅಂತ.
ಒಂದಾದ್ಮೇಲೆ ಆಶಾ ಬುಷ ಹತ್ತೊಂದು ಇತ್ತೊಂದು ಏನೇನೋ ಮಾಡ್ತಾವ್ರೆ.
ಆಮೇಲೆ ಏನದ ಕಣ್ಣೆ ಮುಚ್ಚೆ ಕಾಡಿನ ಗುಡಿ ಅಂತ ಏನು ಎಟ್ ಹಾಡು ಹಾಡ್ದವ ಏನದ
ಹಗ್ಗು ಪುಗ್ಗು ಏನು ಮಾಡ್ಕೊಂಡೆ?
ಅಳಾಕ್ ಚಲೋ ಮಾಡ್ಬಿಟ್ಟ.
ಅಯ್ಯೋ ಯಾಕವ್ವ ಖಾರ ಹತ್ತಿತ್ತು?
ಏನ್ರ ತಿಂದ ಕೈ ತೊಳ್ಕೊ ತೊಳ್ಕೊ ಅಂದ್ರೆ ತೊಳ್ಕೊದ ಇಲ್ಲ, ಅದಕ್ಕೆ ಹಂಗ ಮಾಡ್ಕೊತಾನ.
ಖಾರ ಹತ್ತುತ್ತದೆ. ನೀ ಕೈ ಚಂದ ಸೋಪ್ ಹಾಕ ತೊಳ್ಕೊಬೇಕು ನೀನು. ಸೋಪ್ ಹಾಕೊಂಡು ತೊಳ್ಕೊಂಡ್ರೆ ಕೈಯಲ್ಲಿ ಖಾರ ಇರುತ್ತಲ್ಲ ಅದೆಲ್ಲ ಹೊಂಟೋಗುತ್ತೆ. ಇಲ್ಲ ಅಂದರೆ ಕೈ ಖಾರ ಇಲ್ಲೆಲ್ಲ ಖಾರ ಹತ್ಬಿಡುತ್ತೆ, ಕಣ್ಣಿಗೆ, ಮೂಗಿಗೆ, ಬಾಯಿಗೆ ಎಲ್ಲ. ತೊಳ್ಕೊಂಡ ಕುಳ್ಳಿ ಮತ್ತು ಖಾರ ಹತ್ತುತ್ತಲ್ಲ, ಇಲ್ಲೆಲ್ಲ ಖಾರ ಹತ್ತುತ್ತದ. ತೊಳ್ಕೊಂಡ ಅಮ್ಮಮ್ಮ ತೊಳಸ್ತಾ?
ಐಸ್ ಇಟ್ಕೊಂಡಿದ್ದಂತ ಕೇಳು, ಎಲ್ಲ ಐಸ್ ಇಟ್ಕೊಂಡಿದ್ದ,
ಐಸ್ ಇಟ್ಕೊಂಡಿದ್ದ? ಅಯ್ಯೋ, ಐಸಲ್ಲಿ ಇಟ್ಕೊಂಡಿದ್ದೆ ನೀನು? ಖರ್ಚಿಫಲ್ಲಿ ಇಟ್ಕೊಂಡಿದ್ದ?
ಗಾಳಿಗೆ ಹೋತಂತದ ಮತ್ತೆ
ಅಯ್ಯೋ,
ಐಸ್ ಬಿತ್ತಂತ ಒಂದು ಕೆಳಗ.
ಐಸ್ ಕೆಳಗೆ ಬಿತ್ತು. ಒಂಚೂರು ಬಾ.
ಹಾಂ ಹಾಂ
ಹಾಂ ಅಗ್ಗು ಏನು ಸಮಾಚಾರ? ಕಾಣತ್ತಿದ್ದ ಮಮ್ಮ ಬರತ್ತದ ಚಿನ್ನಿ, ನಾಳೆಗ್ ಮಮ್ಮ ಬರತ್ತದ ನೀನ್ ನೋಡಕ್ಕ.
ಫೋನ್ ನೋಡತ್ತ.
ನಾನು ನೆಕ್ಸ್ಟ್ ನೆಕ್ಸ್ಟ್ ಮಂತ್ ಬರ್ತೀನಿ.
ನೀ ಯಾವಾಗ ಬರ್ತಿ?
ಖುಷಿ ಆಯ್ತಾ?
ಅಗುನ ಬರ್ಲೋ ಬ್ಯಾಡೋ?
ಮಮ್ಮ ಬರ್ಬೇಕೋ ಬೇಡೋ?
ಅಗುನ ಬರ್ಲೋ ಬ್ಯಾಡೋ?
ನಾ ಬರ್ಲೋ ಬೇಡ? ಬೇಡ, ನಾನು ಬರಲಿ.
ಏನೇನು ತರ್ಬೇಕು? ಏನನ್ ಏನೇನು ತರ್ಬೇಕು ಹೇಳವಂಗ?
ಅಗ್ಗು ಏನೇನು ತರಬೇಕು ಹೇಳು ಬೇಗ ಪಟಾಪಟ್ ಅಂತ ಹೇಳು. ಏನೇನು ಬೇಕು ನಿಂಗೆ?
ಒಂದು ಲಾಲಿಪಾಪ್,
ಒಂದು ಲಾಲಿಪಾಪು, ಮತ್ತ ಒಂದು ಲಾಲಿಪಾಪು, ಮತ್ತೆ
ಬೇಕು ಐಸ್ ಕ್ರೀಮ್. ಸರ್ದಿ ಆಗತ್ತಂತೆ. ಹಾ, ಐಸ್ ಕ್ರೀಮ್ ಬೇಡ, ಮತ್ತೇನ್ ಬೇಕಾ?
ಚಾಕ್ಲೇಟ್.
ಚಾಕಿ, ಮತ್ತು ಏನೋ ಲಾಲಿಪಾಪು, ಚಾಕಿ, ಬಟ್ಟೆ, ಹೊಸ ಬಟ್ಟೆ, ಸೈಕಲ್ಲು, ಮತ್ತೇನು ಬೇಕಾ? ನೀನು ನೋಡಿ ಮಾತಾಡ್ತಿಲ್ಲ ಹೋಗ.
ಏನಂತ
ಅದೇನೋ ಹೇಳ್ದೆ ಅಷ್ಟೇ ಏನು ತೋರಿಸ್ಬಿಟ್ಟು ಬೀಳತ್ತನ.
ಇನ್ನೊಂದ್ಸಲ ಹೇಳು, ನಂಗೇನು ಕೇಳಿಸ್ವಾತಂತೆ. ಅಮ್ಮಮ್ಮ ಏನು ಮಾಡತ್ತಾರವ?
ಸೈಕಲ್ ಒಂದ ಕಾಲಿಗೆ ತುಳಿಯಾಕತಾನಂತ, ಬೀಳಾತಾನಂತ.
ಓಹೋ, ಎರಡು ಕಾಲೇ ತುಳಿಲ್ಲ ನೀ ಡ್ಯಾಡ ನಂಗೆ ಯಾಕೆ ಸರ್ಕಸ್ ಮಾಡ್ತೀಯ? ನಮ್ಮ ಮಮ್ಮಿಗೆ ಎಷ್ಟು ಖುಷಿ ಆದ್ ನೋಡಲ್ಲ, ಮಮ್ಮಿ ಅಲ್ಲಿ ನಗಾತಾರೆ.
ಮಮ್ಮ ಏನೋ ಡೈಲಾಗ್ ಕುಡಿತಗ್ಗು, ನಕ್ಬಿಡು ನಕ್ಬಿಡು, ನಗು ನಗು ನಗು. ಮಮ್ಮ ಕಾಮಿಡಿ ಮಾಡ್ತು. ಓ ಅಯ್ಯೋ ಅಯ್ಯೋ ಕಾಮಿಡಿ ಮಾಡ್ತು.
ನೋಡು,
ಅಗ್ಗು ಇವಾಗ ಸ್ಕೂಲಲ್ಲಿ ಏನು ಹೇಳ್ಕೊಟ್ರವ?
ಏನೂ ಹೇಳ್ಕೊಟ್ಟಿಲ್ಲ
ಏನೇ
ನಮ್ಮಮ್ಮ ಅಂತ ಎರಡು ಆಡಿದ.
ನಂದು ಮೊಬೈಲಲ್ಲಿ ಹಚ್ತೀನಿ ತಡಿ, ಮಮ್ಮದು ಸ್ವಿಚ್ ಆಫ್ ಐತೈತೆ, ಫೈವ್ ಪರ್ಸೆಂಟ್ ಅದ, ಚಾರ್ಜ್ ಮುಗೀತು. ನಂದ್ರಲ್ಲಿ ಹಚ್ತೀನಿ ತಡಿ. ಮಾಡು, ಕಟ್ ಮಾಡು, ನಂದ್ರಲ್ಲಿ ಹಚ್ತೀನಿ. ಹಿಂಗೆ ನಮ್ಮದು ನಮ್ಮ ಮಗಂದು ಕಾನ್ವರ್ಸೇಷನ್ ನಡೀತಾ ಇರ್ತದೆ.
ಆ್ಯಕ್ಚುಲಿ ಇಲ್ಲಿ ಆರು ನಿಮಿಷ ತೋರ್ಸವಿ, ಅದು ಒನ್ ಅವರ್ ಇರ್ತೈತಿ.
ಹ್ಞೂ ಅವನು ಅಷ್ಟೇ, ಅಂದರೆ ಒಂದು ಸತಿ ಇಳ್ದ ಅಂದರೆ ವೀಡಿಯೋ ಕಾಲ್ ಮಾಡಿದ್ರೆ, ನಾವು ಕಾಲ್ ಮಾಡಿದ್ರೆ ಸಾಕು ಅವನಿಗೆ, ಡಾಡಾ ವೀಡಿಯೋ ಕಾಲ್ ಮಾಡು ಅಷ್ಟೇ ಕಟ್ಟೆ ಮಾಡ್ಬಿಡ್ತಾನೆ ನಾನು.
ಒನ್ ಅವರ್ ತೋರ್ಸಕ್ಕಾಗೋಲ್ಲ ಅಂತೇಳಿ. ಹ್ಞೂ, ಕಟ್ಟ
ಡಾಡಾ ವೀಡಿಯೋ ಕಾಲ್ ಮಾಡು, ಏನು ಅದು ಏನು ರಿಕ್ವೆಸ್ಟ್ ಇಲ್ಲ, ಆರ್ಡ್ರ್ ಮಾಡ್ತಾನೆ
ಆರ್ಡ್ರ
ಹಿಂಗೆ ಇಟ್ಕೊಂಡಿದ್ರು, ಡಾಡಾ ವೀಡಿಯೋ ಕಾಲ್ ಮಾಡು, ಟಕ್ ಕಟ್ಟು
ಒಟ್ಟ ಕೇಳಂಗಿಲ್ಲವ. ಮಮ್ಮಿ ಜೊತೆ ಮಾತಾಡಕತ್ರು ಕಟ್ ಮಾಡಿಸ್ತಾನ ಅದನ್ನ. ಒಟ್ಟು ತಾ ವಿಡಿಯೋ ಕಾಲ್ ಹಿಡ್ಕೊಂಡು ಕೂತ್ ಬಿಡವ.
ಏನೋ ಅಂತ.
ಹಾಂ,
ಹ್ಞೂ ಇವತ್ತು ಅದು ಬೇರೆ ಮಾಡ್ಕೊಂಡವನೆ. ಅದೇನಾಗೈತೆ, ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಖಾರ ಇರೋದು ಬೇರೆ. ಏನು ಮಾಡೋನೆ, ಫುಲ್ ಎತ್ಕೊಂಡು ಅವ್ನಿಗೆ ಅದು ಐಡಿಯಾ ಇಲ್ಲ, ಅದು ಎಲ್ಲ ಹಚ್ಕೊಂಡು ಬಾಯಿಗೆ ಮೂಗಿಗೆ ಕಣ್ಣಿಗೆ ಎಲ್ಲ ಹಚ್ಕೊಬಿಟ್ಟವನೆ, ಫುಲ್ ಕಿರ್ಚಾಡ್ತವನೆ. ಆಮೇಲೆ ಪಾಪ ಅವರ ಅಜ್ಜಿ ಅಂದರೆ ರತ್ನವ್ರ ಅಮ್ಮ, ನಮ್ಮ ಅತ್ತೆಯವರು, ಅವನಿಗೆಲ್ಲ ಕ್ಲೀನಾಗಿ ತೊಳೆದು ಐಸ್ ಕ್ಯೂಬ್ ಇಟ್ಕೊಂಡು ಅಲ್ಲಿ ಬಾಲ್ಕನಿಗೆ ಹೋಗಿ ಐಸ್ ಕ್ಯೂಬ್ ಒತ್ತುತ್ತಾ ಇದ್ದು ಈಗ ರೆಡಿ ಆಗೋನೆ. ಇಲ್ಲ ಇಷ್ಟೊತ್ತು ಫುಲ್ಲು ಕಣ್ಣು ಮೂಗು ಬಾಯಿ ಎಲ್ಲ ಕಡೆ ಗಲಗಳ ಅಂತ ನೀರು ಬರ್ತಿತ್ತು. ಅಲ್ಲಿ ಅವ್ನ ಫೇಸ್ ನೋಡಿದ ತಕ್ಷಣ ಒಂಥರ ಏನೋ ಒಂದು ನಿಮಗೆ ಅಷ್ಟು ಕಷ್ಟನೋ ಇಲ್ಲಾಂದರೆ ಸ್ಟ್ರೆಸ್ಸು, ಬೆಳಗ್ಗೆಯಿಂದ ಓಡಾಡಿರೋದು ಏನೋ ಟೆನ್ಷನ್ನು ಮೂರು ಮತ್ತೊಂದು ಇದ್ರೂ ಮಕ್ಕಳು ಮಕ್ಕ ನೋಡಿದ ತಕ್ಷಣ ನಿಮಗೆ ಆ ದಿನ ಎಷ್ಟೇ ನೆಗೆಟಿವ್ ಆಗಿರಲಿ, ಏನೇ ಕೆಲಸ ಆಗಿಲ್ಲದೆ ಇರಲಿ, ಎಲ್ಲ ಮರ್ತು ಬಿಡ್ತೀರ. ಪುನಃ ಒಂದು ಹೊಸ ಹುರುಪು ಅಂತಾರಲ್ಲ ಹಂಗೆ ಅವ್ರು ನೋಡಿದ ತಕ್ಷಣ ಒಂಥರ ಖುಷಿ ಆಗುತ್ತೆ. ಸೊ ನನಗೂ ಅದೇ ಡೈಲಿ ಬಂದ ತಕ್ಷಣವೇ ಒಂದು ವೀಡಿಯೋ ಕಾಲ್ ಹಚ್ಚಿ ಮಿನಿಮಮ್ ಅಂದ್ರೆ ಒಂದು ಹಾಫ್ ಆನ್ ಅವರ್ ಅಂತೂ ಫಿಕ್ಸು ವೀಡಿಯೋ ಕಾಲ್ ಮಾತಾಡಿ ಆಮೇಲೆ ಫರ್ದರ್ ನಮ್ಮದು ಊಟ ಏನು ಅಡುಗೆ ಅದು ನೋಡ್ಬಿಟ್ಟು ಮಾಡ್ತೀವಿ. ಸೊ ಇದೇನಕ್ಕೆ ತೋರಿಸ್ತೀವಿ ಅಂದರೆ ಪ್ರತಿಯೊಬ್ಬರು ಮನೇಲೂ ಒಂದೊಂದು ಥರ ಲೈಫ್ ಸ್ಟೈಲ್ ಇರುತ್ತೆ. ಈಗ ನಾವು ಹೆಂಗೆ ದೂರದಲ್ಲಿ ಬಿಟ್ಟು ಬಂದಿದ್ದೀವಿ, ಕೆಲವ್ರಲ್ಲಿ ಮಕ್ಕಳ ಜೊತೆನೋ ಇಲ್ಲ ಅಂದರೆ ಫ್ಯಾಮಿಲಿ ಜೊತೆ ಅಟ್ಯಾಚ್ಮೆಂಟು ಈ ಥರ ಇರುತ್ತೆ. ಬಟ್ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಅವರು ಅನುಭವಿಸ್ತಿರಲ್ಲ ಅದು. ಸೊ ಆ ಥರ ನಮ್ಮದು ಆಗಿದೆ. ಅದಕ್ಕೆ ನಮ್ಮ ಅಗಸ್ತ್ಯನ ಈ ಸತಿ ನೋಡೋಣ ಅಂತ ಸ್ಕೂಲ್ಗೆ ಬೇರೆ ಹಾಕಿದೀವಲ್ಲ, ಅದಕ್ಕೋಸ್ಕರ ನಾವು ಒಂದು ಸ್ವಲ್ಪ ದೂರ ಹೆಂಗಿರ್ತಾನೆ, ಅಟ್ಯಾಚ್ಮೆಂಟ್ ಬಿಟ್ಟು ಹೆಂಗಿರ. ಅದು ನಮ್ಮ ಮೇಜರ್ ಪಾಯಿಂಟ್ ಏನಂದರೆ, ಅಲ್ಲಿ ಅವನು ಅವ್ರ ಅಮ್ಮಮ್ಮ ಜೊತೆ ಮತ್ತು ಮಾವನ ಜೊತೆ ತುಂಬ ಅಟ್ಯಾಚ್ಮೆಂಟ್ ಬೆಳೀತೆ. ಅದರಿಂದ ನಮ್ಮನ್ನು ಬಿಟ್ಟಿದ್ದಾನೆ, ಎಸ್ಪೆಷಲಿ ಅವ್ರ ಅಮ್ಮನ ಬಿಟ್ಟವನು ಅವನು. ಸೊ ಅದೊಂದು ನಮಗೆ ಈ ಸತಿ ನೋಡಿದ್ವಿ. ಆಲ್ಮೋಸ್ಟ್ ಒನ್ ಮಂತ್ ಆಯಿತು, ಪುನಃ ಹೋಗ್ತಿದ್ದಾಳೆ. ಬಟ್ ನಾನು ಹೋಗ್ತಿರೋದು ನೆಕ್ಸ್ಟ್ ಮಂತು. ನೋಡೋದು ಎಲ್ಲರಿಗೂ ಆ ಭಾಗ್ಯ ಬರಬೇಕಲ್ಲ. ಅವಳು ಹೋದರೆ ಆಲ್ಮೋಸ್ಟ್ ಹತ್ತು ಹದಿನೈದು ದಿನ ಇರ್ತಾಳೆ, ಅವನ ಮಗನ ಜೊತೆ ಆರಾಮಾಗಿ ಕಾಲ ಕಳೀತಾಳೆ.
ಓ,
ನಾವು ಹೋದರೆ ಬರೀ ಎರಡು ದಿನ ಮೂರು ದಿನ ಅಷ್ಟೇ.
ನೀವು ಬರ್ರಿ.
ನೀವು ಬರ್ರಿ, ಕೆಲಸ ನೀವು ಮಜಾ ಮಾಡ್ತಾರ್ರಿ. ಆ್ಯಕ್ಚುಲಿ ಮೆಮೊರಿನ ನಿಮ್ಗೆ ಏನಕ್ಕೆ ತೋರಿಸ್ತಾ ಇದ್ದೀರಿ ಅಂದರೆ, ಕೆಲವ್ರ ಲೈಫಲ್ಲೂ ಹಿಂಗೆ ಇರುತ್ತೆ. ಸೊ ನಿಮ್ಮ ಲೈಫಲ್ಲೂ ಏನಾದ್ರು ಒಂದು ರೀಕಾಲ್ ಆಗ್ಬೋದು.
ಹ್ಞೂ,
ಸೊ ನಾವು ಹಿಂಗೆ ರೀಕಾಲ್ ಮಾಡ್ಕೋತಿದ್ದೀವಿ, ಮಗುವಿನಿಂದ ದೂರ ಇದ್ದರೆ ಹೆಂಗೆ ಅದನ್ನ ಒಂದು ಸ್ವಲ್ಪ ಖುಷಿಯಾಗಿ ಇದು ಮಾಡ್ತೀವಿ ಅನ್ನೋದು ತೋರಿಸ್ತೀವಿ ನಿಮಗೆ. ಹೋಪ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀವಿ. ಇಷ್ಟ ಆಗಿದ್ರೆ ದಯವಿಟ್ಟು like ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಧನ್ಯವಾದಗಳು.
thank you.
Thank you.